ಸಿಎಂ ಮತ್ತು ಡಿಕೆಶಿ ಪ್ಯಾಕೇಜ್ ಕೊಟ್ಟಿದ್ದರಿಂದ ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಸ್ವಪಕ್ಷದ ವಿರುದ್ಧ ಹೇಳಿಕೆಗಳನ್ನು ಕೊಡುತ್ತಿದ್ದರೆ. ಗಡಿಭಾಗಗಳಲ್ಲಿ ಬಿಜೆಪಿ ಪಕ್ಷ ಇತ್ತೀಚೆಗೆ ಪ್ರಬಲವಾಗುತ್ತಿದ್ದು ಜನರ ದಿಕ್ಕು ತಪ್ಪಿಸಲು ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಕೈಬಿಟ್ಟು ಪಕ್ಷದ ಹೇಳಿಕೆಗಾಗಿ ಶ್ರಮವಹಿಸಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮ ಭವಿಷ್ಯ ಇದೆ ಎಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಸಿ ಮುನಿರಾಜು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿಂತಾಮಣಿ ತಾಲೂಕಿನ ಬೂರಮಾಕಲಹಳ್ಳಿ ಮಾರುತಿ ಮಂಟಪದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮುಖಂಡ, ಜಿಲ್ಲೆಯಲ್ಲಿ ಸೋತಿರುವ ಅಭ್ಯರ್ಥಿಗಳು ರಾಜ್ಯದಲ್ಲಿ ಭ್ರಷ್ಟ ಸರ್ಕಾರ ವಿರುದ್ಧ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಹೋರಾಟ ನಡೆಸಿ ಮೂಡ ವಾಲ್ಮೀಕಿ ಹಗರಣದ ಬಗ್ಗೆ ಬಯಲಿಗೆ ತರಲಾಗಿದೆ. ಯಡಿಯೂರಪ್ಪ ನವರಂತೆ ವಿಜಯೇಂದ್ರ ಅವರು ಬಿಜೆಪಿ ಪಕ್ಷವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇನ್ನು ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಸ್ವಪಕ್ಷದ ವಿರುದ್ಧ ಹೇಳಿಕೆಗಳನ್ನು ಕೊಡುವುದನ್ನು ನಿಲ್ಲಿಸಬೇಕು. ಇಡೀ ರಾಜ್ಯದಲ್ಲಿ ಒಂದು ದಿನವೂ ಸುಮ್ಮನೆ ಕುಳಿತುಕೊಳ್ಳದೆ ಬಿವೈ ವಿಜಯೇಂದ್ರ ಹೋರಾಟ ನಡೆಸುತ್ತಿದ್ದಾರೆ. ಯತ್ನಾಳ್ ಅವರು ಯಾರನ್ನು ಗೊಂದಲಕ್ಕೆ ಒಳಪಡಿಸಬಾರದು. ಈಗಾಗಲೇ ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ, ಶಿಡ್ಲಘಟ್ಟ ಸೇರಿದಂತೆ ಹಲವೆಡೆ ಬಿಜೆಪಿ ಪಕ್ಷ ಹೆಚ್ಚಾಗಿರುತ್ತಿದೆ. ಆದರೆ ನೀವು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಟ್ಟು ಜನರ ದಿಕ್ಕು ತಪ್ಪಿಸಬೇಡಿ ಎಂದು ಮನವಿ ಮಾಡಿಕೊಂಡರು. ಮುಖ್ಯಮಂತ್ರಿ ಹಾಗೂ ಡಿಕೆಶಿ ಪ್ಯಾಕೇಜ್ ಕೊಟ್ಟಿದ್ದರಿಂದ ನೀವು ಸ್ವಪಕ್ಷದ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಪ್ರತಾಪ್ ಸಿಂಹ ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯ ಇದೆ. ಆದರೆ ನೀವು ಬಿಜೆಪಿ ಪಕ್ಷದ ವಿರುದ್ಧ ಹೇಳಿಕೆ ಕೊಡುವುದು ಸರಿಯಿಲ್ಲ. ನಿಮ್ಮ ಬಗ್ಗೆ ನಮಗೆ ಗೊತ್ತಿದೆ, ನಿಮ್ಮ ಬಗ್ಗೆ ಹೇಳಿದ್ರೆ ಸರಿಯಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ರಾಜ್ಯ ಸರ್ಕಾರನ ಇವತ್ತು ಕಿತ್ತೊಗಿಬೇಕು ಅಂತ ಸನ್ಮಾನ್ಯ ಯಡಿಯೂರಪ್ಪನವರು ಯಾವ ರೀತಿ ಹಾದಿಯಲ್ಲಿ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿ ರೈತಪರ ಹೋರಾಟಗಳನ್ನು ಮಾಡಿರ್ತಕ್ಕಂಥ ಸಂದರ್ಭ ಯಾವ ರೀತಿ ಇತ್ತೋ ಅದೇ ರೀತಿಯಾಗಿ ಇವತ್ತು ವಿಜಯೇಂದ್ರರವರು ಇಡೀ ರಾಜ್ಯದಲ್ಲಿ ಇವತ್ತು ಯಶಸ್ವಿ ಹೋರಾಟವನ್ನು ಮಾಡಿ, ಯಾರೂ ಕೂಡ ಪಾದಯಾತ್ರೆಯಲ್ಲಿ ಯಶಸ್ವಿ ಆಗಿಲ್ಲ. ಬೆಂಗಳೂರಿನಿಂದ ಮೈಸೂರಿನವರೆಗೂ ಪಾದಯಾತ್ರೆ ಮಾಡಿ ಇವತ್ತು ರಾಜ್ಯ ಸರ್ಕಾರವನ್ನು ಒಂದು ಇಕ್ಕಟ್ಟಿಗೆ ಸಿಲುಕಿಸಿ ಇವತ್ತು ಸಿದ್ದರಾಮಯ್ಯನವರು ಕೆಲವೇ ದಿನಗಳಲ್ಲಿ ರಾಜೀನಾಮೆ ನೀಡಬೇಕು ಆ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ. ಇವತ್ತು ಮೂಡ ಹಗರಣದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ಪತ್ನಿಯವರು 14 ಸೈಟನ್ನು ನಾವು ವಾಪಸ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಕೂಡ ಗೊತ್ತು, ಅರ್ಜಿ ಕೊಟ್ಟು ಈಗಾಗಲೇ ಮೂಡಾಗೆ ಒಂದು ಅಪ್ಲಿಕೇಶನನ್ನು ನೀಡಿ ಅದು ಕೂಡ ನಾವು ವಜಾ ಮಾಡಲಿಕ್ಕೆ ಕೂಡ ಇವತ್ತು ಅವರು ಇದು ಮಾಡ್ಕೊಂಡಿರ್ತಾರೆ. ಜೊತೆಯಲ್ಲಿ 60 ಕೋಟಿಯನ್ನು ನನಗೆ ಕೊಡಬೇಕು ಅಂತ ಕೇಳಿದರೆ ಈಗ ಎಲ್ಲಿ ಕೊಟ್ಟಿದ್ದಾರೆ? 60 ಕೋಟಿ ಯಾರು ಕೊಟ್ಟಿದ್ದಾರೆ? ಈಗ ಮೂಡ ವಾಪಸ್ ಕೊಟ್ಟಿದ್ದಾರಲ್ವಾ, ತಪ್ಪು ಮಾಡದೆ ವಾಪಸ್ ಕೊಟ್ಟರ ನಿಟ್ಟಿನಲ್ಲಿ ಇವತ್ತು ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡಿಸ್ತಾ ಇದ್ದಾರೆ. ನಾವೆಲ್ಲ BJP ಕಾರ್ಯಕರ್ತರು, ನಮ್ಮೆಲ್ಲ ನಾಯಕರುಗಳು ಅನೇಕರು, ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅಣ್ಣವ್ರು ಇರ್ಬೋದು, ಮತ್ತು ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಅನೇಕರು ಇವತ್ತು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ಯಾಕಂದರೆ ಇವತ್ತು ಗುಂಪುಗಾರಿಕೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡು ಶಾಸಕರಾಗಿರ್ತಕ್ಕಂಥವ್ರು, ಕೇಂದ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥವ್ರು ಯತ್ನಾಳ್ರವರು ಏನು ನಮ್ಮ ರಾಜ್ಯಾಧ್ಯಕ್ಷರ ವಿರುದ್ಧ ಅನೇಕ ಏನು ಅವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ, ನಾವು ರಾಜ್ಯಾಧ್ಯಕ್ಷರನ್ನು ಒಪ್ಪಲ್ಲ. ಯಾರ್ದು ಪಾರ್ಟಿ? ಇವತ್ತು ಭಾರತೀಯ ಜನತಾ ಪಕ್ಷನ ಕಟ್ಟಿ ಬೆಳೆಸಿದಂಥ ಯಡಿಯೂರಪ್ಪನವರು ನಮಗೆಲ್ಲ ಕೂಡ ಮಾರ್ಗದರ್ಶನ ನೀಡಿ ಇವತ್ತು ಕಟ್ಟಿ ಬೆಳೆಸಿ ಇವತ್ತು ರಾಜ್ಯದಲ್ಲಿ ಹೆಸರಂತ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ರೈತರ ಪರ ಇರ್ತಕ್ಕಂಥ ಪಕ್ಷ ಅನ್ನೋದನ್ನು ಇವತ್ತು ಸಾಬೀತುಪಡಿಸಿರ್ತಕ್ಕಂಥ ಪಾರ್ಟಿ. ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಸಲ ಹ್ಯಾಟ್ರಿಕ್ಕು ಬಾರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಮತ್ತೆ ನಾವು ಎಲ್ಲ ರಾಜ್ಯಗಳಲ್ಲೂ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ಸು ನಮ್ಮೆಲ್ಲ ಹಗರಣಗಳಲ್ಲಿ ಮತ್ತು ಎಲ್ಲ ಬಿಟ್ಟಿ ಭಾಗ್ಯಗಳಲ್ಲಿ ಏನು ಸರ್ಕಾರ ಬಂತೋ ಅದನ್ನು ಕಿತ್ತೊಗಿಬೇಕಾದ್ರೆ ಮುಂದೆ ಈ ಒಂದು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತೆ ಸರ್ಕಾರ ಬರಬೇಕು, ಬಹುಮತ ತರಬೇಕು ಅಂದರೆ ಆ ಶಕ್ತಿ ಇರ್ತಕ್ಕಂಥದ್ದು ಅದು ವಿಜೇಂದ್ರ ಅವರವ್ರಿಗೆ ಮಾತ್ರ ಅಂತ ಗುರುತಿಸಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ರಾಜ್ಯಾಧ್ಯಕ್ಷರ ಒಂದು ಜವಾಬ್ದಾರಿ, ಅದೇನು ಪದವಿ ಅಲ್ಲ. ಇವತ್ತು ಪ್ರತಿದಿನ ಯಾವುದೇ ಒಂದು ನಿಮಿಷ ಕೂಡ ಸಮಯ ವೇಸ್ಟ್ ಮಾಡದೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಅವರೆಲ್ಲ ಕೂಡ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಯುವ ನಾಯಕರು ಅವರು. ಅವರ ಒಂದು ಸ್ಫೂರ್ತಿಯಿಂದ ನಾವೆಲ್ಲ ಕೂಡ ನಾವು ಅಭ್ಯರ್ಥಿಗಳಾಗಿ ಮುಂದೆ ಗೆಲ್ಲಬೇಕು, ನಾವೆಲ್ಲ ಜನಸೇವೆ ಮಾಡಬೇಕು, ನಮ್ಮ ಪಕ್ಷನ ಕಟ್ಟಿ ಬೆಳೆಸಬೇಕು ಅಂತ ಇವತ್ತು ಹಗಲು ಇರುಳು ಹೋರಾಡ್ತಾ ಇದ್ದೀವಿ. ನಾವೆಲ್ಲ ಸೋತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 64 ಜನ 66 ಜನ ಗೆದ್ದಿದ್ದಾರೆ. ನೀವು ಸಹ ಯತ್ನಾಳ್ರವರು ಕೂಡ ಅದರಲ್ಲಿ ಒಬ್ಬ ಅಭ್ಯರ್ಥಿ, ನೀವು ಗೆದ್ದಿದ್ದೀರಾ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ ನಾನು, ಯಾವುದೇ ಪಕ್ಷದ ಗೊಂದಲಕ್ಕೆ ಈಗ ಆಗಿರ್ತಕ್ಕಂಥ ಸಾಕು. ಯಾಕೆಂದರೆ ನಾವೆಲ್ಲ ನೋವಿನಿಂದ ಹೇಳ್ಕೊತೀವಿ, ಗಡಿ ಭಾಗಗಳಲ್ಲಿ ಇರ್ತಕ್ಕಂಥ ಬಾಗೇಪಲ್ಲಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಈ ಭಾಗಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು BJP ಅನ್ನೋದನ್ನು ಕಟ್ಟಿ ಬೆಳೆಸ್ತಾ ಇದ್ದೀವಿ. ಈಗ ತಾನೇ ಚಿಗುರ್ತಾ ಇದೆ. ನೀವು ಏನೋ ಹೇಳಿಕೆಗಳು ಕೊಟ್ಟು ಅಲ್ಲಿ ಜನಸಾಮಾನ್ಯರಿಗೆ ಗೊಂದಲ ಸೃಷ್ಟಿ ಮಾಡಿ ನಿಮ್ಮಲ್ಲೇ 4 ಭಾಗ ಇದೆ ಅಂತ ಹೇಳ್ಬಿಟ್ಟು ಗೊಂದಲ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನೀವು ಮಾಡಬಾರ್ದು. ಯಾಕೆಂದರೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಕೂಡ ಪಕ್ಷ ವಿರೋಧಿ ಕೆಲಸ ಮಾಡಿ ಪಕ್ಷನ ಬಿಟ್ಟು ನೀವು ಬೇರೆ ಪಕ್ಷಕ್ಕೆ ಹೋಗಿ ನೀವು ನಿಂತ್ಕೊಂಡಿರ್ತಕ್ಕಂಥ ಅಭ್ಯರ್ಥಿ ನೀವು ಕೂಡ. ಮತ್ತೆ ನೀವು ನಿಮಗೆ ಇದಕ್ಕೂ ಕೂಡ ನಿಂತ್ಕೊಳ್ಳೋಕ್ಕೆ ಅಲ್ಲಿ ಗೆಲ್ಲಕ್ಕಾಗದೆ ಮತ್ತೆ ನೀವು ವಾಪಸ್ BJPಗೆ ಬಂದಿರತಕ್ಕಂಥದ್ದು ನೀವು ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪನವರು ಅವತ್ತು ನಿಮಗೆ ಸೀಟ್ ಕೊಟ್ಟು ಡೆಲ್ಲಿಲಿ ಕೂಡ ಪಾರ್ಲಿಮೆಂಟಿಗೆ ಕಳಿಸಿ ಅಲ್ಲಿ ಮಂತ್ರಿಗಿರಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭ ನಿಮಗೂ ಕೂಡ ಇದೆ. ನೀವು ಮತ್ತೆ ಇಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಮತ್ತು ಮಂತ್ರಿ ಆಗಬೇಕು, ನಾನು ವಿರೋಧ ಪಕ್ಷದ ನಾಯಕನಾಗಬೇಕು ಅಂದರೆ ನೀವು ಯಾವ ರೀತಿ ಪಕ್ಷದಲ್ಲಿ ನಡವಳಿಕೆಗಳನ್ನು ನಡ್ಸ್ಕೋತೀರೋ, ಮತ್ತು ಜನರ ಮಧ್ಯೆ ಯಾವ ರೀತಿ ಇರ್ತೀರೋ, ಜನರಿಗೆ ಯಾವ ರೀತಿ ರಾಜ್ಯದಲ್ಲಿ ನಿಮಗೆ ಮತವನ್ನಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ ನಿಮಗಿದ್ರೆ ಅದು ಗ್ಯಾರಂಟಿ ನಿಮ್ಮನ್ನು ಹುಡ್ಕೊಂಬರುತ್ತೆ. ಆ ಶಕ್ತಿ ವಿಜಯೇಂದ್ರ ಅವರಿಗಿದೆ. ಯಡಿಯೂರಪ್ಪನವ್ರ ಮಾರ್ಗದರ್ಶನದಲ್ಲಿ ಯಾವ ರೀತಿ ರಾಜ್ಯದಲ್ಲಿ ಸರ್ಕಾರ ಬಂದಿದೆ, ರಾಜ್ಯದಲ್ಲಿ BJP ಇವತ್ತು ಕೂಡ ಯಡಿಯೂರಪ್ಪ ಯಾರು ಅಂದರೆ ಯಡಿಯೂರಪ್ಪನವರೇ, BJPನ ಕಟ್ಟಿ ಬೆಳೆಸಿದವರು ಯಾರು ಅಂದರೆ ಯಡಿಯೂರಪ್ಪನವರೇ. ಇದನ್ನು ಇವತ್ತು ಸಾಬೀತಾಗಿರೋದ್ರಿಂದ ಇವತ್ತು ಆ ಶಕ್ತಿ ವಿಜಯೇಂದ್ರ ಅವ್ರಿಗಿದೆ ಅಂತ ಒಂದು ಏನು ಇವತ್ತು ಯುವಕರು ಇಡೀ ರಾಜ್ಯದಲ್ಲಿ ಯುವಕರು ಒಕ್ಕರಲಿಂದ ನಿಂತಿದ್ದಾರೆ. ವಿಜಯೇಂದ್ರ ಅವರು ಮುಂದಿನ ದಿನಗಳಲ್ಲಿ ಒಂದು ರಾಜ್ಯದಲ್ಲಿ ಮುಂಚೂಣಿ ನಾಯಕರಾಗಬೇಕು, ಅವರ ನೇತೃತ್ವದಲ್ಲಿ ಪಕ್ಷವನ್ನು ಕಟ್ಟಬೇಕು. ಇಡೀ ಭಾರತೀಯ ಜನತಾ ಪಕ್ಷ ಮುಂದೆ ಯಾವುದೂ ಕೂಡ ಗೊಂದಲಗಳಿಂದ ಈಡಾಗಬಾರ್ದು ಅಂತ ಇವತ್ತು ರಾಜ್ಯದ ನಮ್ಮ ಕೇಂದ್ರದ ನಾಯಕರುಗಳು ಅಮಿತ್ ಶಾಜಿ ಅವರು ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಮೋದಿಯವರು ಇರ್ಬೋದು, ಕೂತ್ಕೊಂಡು ತೀರ್ಮಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ, ನೀವು ಕೊಟ್ಟಿರೋದಲ್ಲ. ಇವತ್ತು ಜನ ಅವರು ಕೊಟ್ಟ ಮೇಲೆ ತುಂಬ ಖುಷಿಯಿಂದ ಭಾರತೀಯ ಜನತಾ ಪಕ್ಷನ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಇವತ್ತು ನೋಡಿ, ಮೆಂಬರ್ಶಿಪ್ ಅಭಿಯಾನ ಇಡೀ ರಾಜ್ಯದಲ್ಲಿ, ದೇಶದಲ್ಲೇ ನಂಬರ್ 1 ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಮಗೆ ಯಲಹಂಕದಲ್ಲಿ ನಂಬರ್ 1 ತಾಲೂಕು ಅಂತ ಘೋಷಣೆ ಆಗಿದೆ. ಆ ರೀತಿ ಏನು ಇವತ್ತು ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲ ಶಾಸಕರುಗಳಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ನಾವು ಸೋತಿರ್ತಕ್ಕಂಥವ್ರು ನೋವಿನಿಂದ ಸೋತ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ನಾವು ಕೂಡ ಮೆಂಬರ್ಶಿಪ್ ಅಭಿಯಾನ ಮಾಡಲಿಕ್ಕೆ ನೋಡಿ ಇವತ್ತೆಲ್ಲ ಸಭೆ ಕರೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿದಿನ ಮನೆ ಮನೆ ಹೋಗಿ ಮೆಂಬರ್ಶಿಪ್ ಮಾಡ್ತಾಯಿದ್ವಿ. ಏನಕ್ಕೆ ಮಾಡ್ತಾಯಿದ್ದೀವಿ ಹೇಳಿ? ನಿಮ್ಮಂಥವ್ರು ಹೇಳಿಕೆ ಕೊಟ್ಟು ನಾವೆಲ್ಲ ಕೂಡ ಹಾಳಾಗಕ್ಕಲ್ಲ ನಾವು ಮಾಡ್ತಾ ಇರೋದು. ನಾವು ಕೂಡ ಇಲ್ಲಿ ಪಕ್ಷವನ್ನು ಕಟ್ಟಬೇಕು, ನಾವು ಮುಂದೆ ಶಾಸಕರಾಗಬೇಕು. ನಾವೆಲ್ಲ ಶಾಸಕರಾದ್ರೇ ನಿಮಗೂ ಬಲ ಅಲ್ಲಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ನಿಮ್ಮಂಥವ್ರಿಂದ ನಾವು ಗೆಲ್ಲಕ್ಕೂ ಕೂಡ ಕಷ್ಟ ಆಗಿದೆ. ಆದರೆ ನಾನು ನೇರವಾಗಿ ಇನ್ನೊಂದು ಮಾತು ಹೇಳ್ತೀನಿ. ಮತ್ತು ಪ್ರತಾಪ್ ಸಿಂಹ ಅವರು ಒಂದು ಪತ್ರಿಕೆಯನ್ನು ನಡೆಸ್ಕೊಂಡು ಅವರೆಲ್ಲ ಪತ್ರಿಕೆಯಲ್ಲಿ ಅವರೆಲ್ಲ ಜರ್ನಲಿಸಮ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಅವ್ರಿಗೆ ಒಂದು ಬಿ ಫಾರಮನ್ನು ಕೊಟ್ಟು 2 ಸಲ MP ಮಾಡಿರ್ತಕ್ಕಂಥ ಸಂದರ್ಭ BJP ಶಿಸ್ತಿನ ಸಿಪಾಯಿ ಅಂತ ಇವತ್ತು ಒಪ್ಪಲ್ಲ ರಾಜ್ಯಾಧ್ಯಕ್ಷ. ನೀವ್ಯಾರ್ರೀ ಒಪ್ಪಕ್ಕೆ? ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಕಮಿಟಿ, ಭಾರತೀಯ ಜನತಾ ಪಕ್ಷದ ಅಲ್ಲಿ ಏನು ಕೋರ್ ಕಮಿಟಿಲಿ ತೀರ್ಮಾನ ಆಗಿರುತ್ತೆ, ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ನೀವು ಯಾರು ಅದನ್ನ ಒಪ್ಪಕ್ಕೆ? ನಿಮ್ಗೆ ಇಷ್ಟ ಇದ್ದರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ನೀವು ಇರ್ತಕ್ಕಂಥ ಪಕ್ಷದಲ್ಲಿ ನೀವು ಎಷ್ಟೇ ದೊಡ್ಡವರಿದ್ದರೂ ಕೂಡ, ನೀವು ಎಷ್ಟೇ ಸೀನಿಯರ್ ಇದ್ದರೂ ಕೂಡ, ನೀವು ಇವತ್ತು ರಾಜ್ಯಾಧ್ಯಕ್ಷರು ಗೌರವ ಕೊಡಬೇಕು. ಅದೆಂಥವ್ರಾಗಲಿ, ಅದು ವಯಸ್ಸಲ್ಲಿ ಚಿಕ್ಕವ್ರು ಇರ್ಬೋದು, ವಯಸ್ಸಲ್ಲಿ ದೊಡ್ಡವ್ರು ಇರ್ಬೋದು, ಅವ್ರು ಇವತ್ತು ರಾಜ್ಯನ ಸುತ್ತಿ ಇವತ್ತು ಇಡೀ ರಾಜ್ಯದಲ್ಲಿ BJP ಸಂಘಟನೆ ಮಾಡ್ತಾಯಿದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚು ಪ್ರತಿದಿನ ನೋಡಿ, ಪ್ರತಿದಿನ ನಮ್ಮ ಲೀಡರ್ಗಳನ್ನ ಸೋತಿರೋರು ಇರ್ಬೋದು, ಗೆದ್ದಿರೋರು ಇರ್ಬೋದು, ಮತ್ತು ನಮ್ಮ ಕಾರ್ಯಕರ್ತರುಗಳಿರ್ಬೋದು, ಮೀಟಿಂಗ್ ಮೇಲೆ ಮೀಟಿಂಗ್ ತಗೊಂಡು ಇವತ್ತು ಯಾಕೆ ಏನು ಸದಸ್ಯತ್ವ ನೋಂದಣಿ ಮಾಡ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಬುನಾದಿಯನ್ನು ಹಾಕಬೇಕು, ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಕಿತ್ತೋಗಬೇಕು, ಈ ಸಿದ್ದರಾಮಯ್ಯನವ್ರ ಸರ್ಕಾರವ ತೆಗಿಬೇಕು ಅಂತ. ಅದಕ್ಕೆ ನೀವು ಪ್ರೇರಣೆ ಕೊಡೋದು ಬಿಟ್ಬಿಟ್ಟು ಇವತ್ತು ಅವ್ರದ್ದೇ ನಮ್ಮ ವಿರುದ್ಧನೇ ಮಾತಾಡಿಕೊಂಡು ಇನ್ನು ಅನೇಕರನ್ನ ಸೋತಿರ್ತಕ್ಕಂಥವ್ರು, 4 ಸಲ 5 ಸಲ ಗೆದ್ದಿರ್ತಕ್ಕಂಥವ್ರು, ಈಗ ಸೋತಿರ್ತಕ್ಕಂಥವ್ರು. ನಾನು ಬಿಚ್ಚಿಟ್ರೆ ಬೇಜಾನಿದೆ. ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಕೆಲಸ ಮಾಡಿದಾಗ ಈಗ ಸೋತಿರ್ತಕ್ಕಂಥವ್ರು ಈಶ್ವರಪ್ಪ ಅವ್ರು ಇರ್ಬೋದು, ಅವರೆಲ್ಲ ಯಾವ ರೀತಿ ಸರ್ಕಾರ ನಡೆಸ್ರು ಅಂತ ನನಗೆಲ್ಲ ಗೊತ್ತು. ಬಿಚ್ಚಿಟ್ರೆ ಗೊತ್ತಾಗುತ್ತೆ, ಆಯಿತಾ? ನೀವೇ ಎಲ್ಲ ಮಾತಾಡೋದು, ನಮಗೂ ಮಾತಾಡೋಕೆ ಬರುತ್ತೆ. ಅವೆಲ್ಲ ಕೂಡ ದಯವಿಟ್ಟು ಇಂಥವ್ರನ್ನೆಲ್ಲ ನೀವು ಸಪೋರ್ಟ್ ಮಾಡಿದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಅವ್ರನ್ನ ಯಾವ ರೀತಿ ಕೆಲಸ ಮಾಡಿದ್ರೆ ಅನ್ನೋದನ್ನು ಫಸ್ಟು ಗುರುತಿಸಿ. ಇವತ್ತು ಯಡಿಯೂರಪ್ಪನವ್ರ ಕೊಡುಗೆ ಏನು ಅಂತ ಗುರುತಿಸಿ, ಇವತ್ತು ಯಡಿಯೂರಪ್ಪನವ್ರ ಶಕ್ತಿ ಏನು ಅಂತ ಗುರುತಿಸಿ. ನೀವು ಇವತ್ತು ವಿಜೇಂದ್ರ ಅವ್ರ ವಿರುದ್ಧವಾಗಿ ಮಾತಾಡೋದಕ್ಕೆ ನೀವು ಈ ಭಾಗದಲ್ಲಿ ಬಂದು ಕೆಲಸ ಮಾಡೋಕ್ಕಾಗಲ್ಲ. ನೀವೆಲ್ಲೋ ಬಿಜಾಪುರದಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲ ಒಂದು 4-5 ತಾಲೂಕಲ್ಲಿ ನಾನು ಲೀಡ್ರು ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಆಗಲ್ಲ. ಇದು ಇಡೀ ರಾಜ್ಯ ಒಪ್ಕೊಬೇಕು ನಿಮ್ಮನ್ನು ಕೂಡ. ನಿಮ್ಮನ್ನು ಒಪ್ಕೊಂಡ್ರೆ ನಾವು ನಿಮ್ಮಿಂದ ಬರ್ತೀವಿ.
ನೀವು ನಮ್ಮ BJP MLA ಅವರೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ನಮ್ಮ BJPಲಿ ಮಂತ್ರಿ ಆಗಿರ್ತಕ್ಕಂಥವ್ರೆ, ನಾವು ನಿಮ್ಮ ಹಿಂದೆ ಬರ್ತೀವಿ. ನಿಮ್ಮನ್ನು ಜನ ಒಪ್ಕೊಂಡ್ರೆ ನಾವೇ ನಿಮಗೆ ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. ಅದರಲ್ಲಿ ಏನಿದೆ, ಮುಂದೊಂದು ದಿನಗಳಲ್ಲಿ ನಿಮಗೂ ಸಿಗ್ಬೋದು ಅವಕಾಶಗಳು. ಅದನ್ನು ಬಿಟ್ಟು ಇದು ಮಾತ್ರಕ್ಕೆ ಹೋರಾಟದಲ್ಲಿ ಮಾತ್ರ ನೀವು ಹಿಂದೆ ಕೂತ್ಕೊಳ್ಳೋದು, ಎಲ್ಲ ಕೂತ್ಕೊಂಡು ಮೀಟಿಂಗ್ಗಳು ಮಾಡೋದು, ಇಲ್ಲೆಲ್ಲ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮಾತ್ರ ನಾವು ಮುಂಚೂಣಿಯಲ್ಲಿರಬೇಕು. ಈಗ ಸುಮ್ಮನೆ ಬೇಕಾಬಿಟ್ಟು ಸ್ಟೇಟ್ಮೆಂಟ್ಗಳು ಕೊಡೋಕ್ಕೆಲ್ಲ ನೀವು ಮುಂಚೂಣಿ ಇರಬೇಕಾ? ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡಿ. ಇದೇ ರೀತಿ ನೀವು ಮಾಡ್ತಾಯಿದ್ರೆ ನಾವು ಸೋತಿರ್ತಕ್ಕಂಥವ್ರು, ನೀವೇನು 66 ಜನ ಗೆದ್ದಿದ್ದೀರ, ನೀವು ಮಿಕ್ಕಿದ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ನಾವು ಇನ್ನೂ 100 ಚಿಲ್ಲರೆ ಜನ ಇದ್ದೀವಿ. ಜ್ಞಾಪಕ ಇರಲಿ, 130 140 ಜನದ ಮೇಲೆ ನಾವು ಇದ್ದೀವಿ. ನಾವೆಲ್ಲ ಕೂಡ ಒಟ್ಟಿಗೆ ಸೇರ್ತೀವಿ. ಇಡೀ ರಾಜ್ಯದಲ್ಲಿ ನಾವು ಕೂಡ ಮುಂದೆ ನಾವು ಇಲ್ಲೆಲ್ಲ ಇರ್ತಕ್ಕಂಥ ಅಭ್ಯರ್ಥಿಗಳು, ಅನೇಕ ಅಭ್ಯರ್ಥಿಗಳು ಇನ್ನು ರಾಜ್ಯದಲ್ಲಿ ಪಾಪ ಮನೆ ಮಠ ಮಾರಿ ಎಲೆಕ್ಷನ್ಗಳಿಂದ ಸೋತಿದ್ದಾರೆ. ಅವನ್ನೆಲ್ಲ ನೋಡ್ರಿ, ಕಣ್ಣಲ್ಲಿ ನೀವು ನೋಡಬೇಕು. ಅವನ್ನೆಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಆ ಭಾಗದಲ್ಲಿ ಅವ್ರು ಗೆಲ್ಲಿ ಬರಬೇಕು, ಆ ರೀತಿ ಸಪೋರ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಬೇಕಾಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರ ಮುಂದೆ ವಿರುದ್ಧನೇ ಮಾತಾಡೋದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧನೇ, ಬಸವರಾಜ ಬೊಮ್ಮಾಯಿಯವ್ರ ವಿರುದ್ಧ ಮಾತಾಡ್ತೀರಾ, ಇನ್ನೊಬ್ಬರ ವಿರುದ್ಧ ಮಾತಾಡ್ತೀರಾ, ಎಲ್ಲರ ವಿರುದ್ಧ ನಮ್ಮವ್ರ ವಿರುದ್ಧನೇ ನೀವು ಮಾತಾಡಿದ್ರೆ ನೀವು ಯಾವ ಸತ್ಯ ಹರಿಶ್ಚಂದ್ರು ಅಂತ ನಾನು ನೇರವಾಗಿ ಕೇಳ್ತೀನಿ ನಿಮ್ಮನ್ನು. ನೀವು ಇವತ್ತು ಕಾಂಗ್ರೆಸ್ ಏಜೆಂಟ್ ಥರ ನೀವು ಮಾತಾಡಿದ್ರೆ ಏನು ಪ್ರಯೋಜನ? ನೀವು ಏನೇ ಇದ್ದರೂ ನಮ್ಮ ಮನೇಲಿ ಕೂತ್ಕೋಬೇಕು. ನಾವು ಒಂದು ಸಂಸಾರದಲ್ಲಿ ಇರ್ತಕ್ಕಂಥ ಅಣ್ಣ ತಮ್ಮಂದ್ರ ಕೆಲಸದಲ್ಲಿ ನಾವು ಅಲ್ಲಿ ಕಿತ್ಲಾಟ ಬರುತ್ತೆ, ಇದು ಬರುತ್ತೆ, ಏನೇ ಇದ್ದರೂ ಯಜಮಾನ, ಮನೆ ಯಜಮಾನ ನೇರವಾಗಿ ಅಲ್ಲಿ ಕೇಳಬೇಕು, ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಕೇಳಬೇಕು, ಬಗೆಹರಿಸ್ಕೋಬೇಕು. ಅದು ಬಿಟ್ಬಿಟ್ಟು ಬೀದಿಲಿ ನಿಂತ್ಕೊಂಡು ನಿಜ ಏನು ಬಾಯಿಗೆ ಬಂದಂಗೆ ಏನು ನಿಮ್ಮ ಮನೆ ಏನು ಕೋಳಿ ಮೇಯ್ಸೋಕ ವಿಜೇಂದ್ರ ಅವರು ತಂದೆಯವರು ಯಡಿಯೂರಪ್ಪನವರು ಪಕ್ಷ ಕಟ್ಟಿ ನಮ್ಮಂಥವ್ರನ್ನ ಬೆಳೆಸಿರೋದಕ್ಕೆ ನೀವು ಅಲ್ಲಿ MP ಆಗಿದ್ದು ಮತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದು, ಇದನ್ನು ತಿಳ್ಕೊಳ್ಳಿ ಫಸ್ಟು. ಅಲ್ಲಿ ಇವತ್ತು ನೀವೇನೋ ಅದು ಅವ್ರ ವಿರುದ್ಧ ಮಾತಾಡಿದ್ರೆ ನಾನು ನಾಯಕನಾಗ್ಬಿಡ್ತೀನಿ ಅಂತ ಅನ್ಕೋಬೇಡಿ ನೀವು. ಇವತ್ತು ನಾನು ನೇರವಾಗಿ ಹೇಳ್ತೀನಿ, ಯಾವುದೇ ಒಂದು ಜಾತಿಗೆ ಸೀಮಿತ ಇರ್ತಕ್ಕಂಥ ಯಡಿಯೂರಪ್ಪನವರಲ್ಲ, ಆದರೂ ಕೂಡ ಇವತ್ತು ನೀವು ಏನೋ ಜಾತಿ ರಾಜಕಾರಣ ಮಾಡಿಕೊಂಡು ನನ್ನನ್ನು ನಾಯಕರು ಮಾಡಿಬಿಡ್ತಾರೆ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮೂರ್ಖರು ನೀವು. ನೀವು ದಯವಿಟ್ಟು ನಿಮಗೆ ಗೌರವಯುತವಾಗಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ನಾಯಕರು ಯಾರು ಅಂದರೆ ಯಡಿಯೂರಪ್ಪನವರೇ. ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಹೆಸರು ಹೇಳಿದ್ರೆ ಯಡಿಯೂರಪ್ಪನವರೇ. ದೇಶದಲ್ಲಿ ಮೋದಿಯವರು ಯಾವ ರೀತಿ ಇದ್ದಾರೋ ರಾಜ್ಯಕ್ಕೆ ಯಡಿಯೂರಪ್ಪನವರು ಅದೇ ರೀತಿ. ಅದನ್ನು ಗುರುತಿಸಿ ಇವತ್ತು ವಿಜಯೇಂದ್ರ ಅವ್ರಿಗೆ ಯಾಕೆ ಕೊಟ್ಟರು ಅಂತ ಯಡಿಯೂರಪ್ಪನವ್ರ ಮಗ ಅಂತ ಕೊಟ್ಟಿದ್ದಲ್ಲ, ಆ ಶಕ್ತಿ ಆ ವಿಜಯೇಂದ್ರ ಅವರಲ್ಲಿದೆ. ಆ ವಿಜಯೇಂದ್ರ ಅವರು ಮುನ್ನಡೆಸ್ತಾರೆ ಪಕ್ಷನ, ಮುಂದಿನ ದಿನಗಳಲ್ಲಿ ಸರ್ಕಾರ ತರ್ತಾರೆ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ತರ್ತಾರೆ, ಈ ಕಾಂಗ್ರೆಸ್ನ ಕಿತ್ತೋಗಿತಾರೆ ಅಂತ ತಂದಿರತಕ್ಕಂಥ ಸಂದರ್ಭ ಅವರು. ಅದನ್ನು ರಾಜ್ಯದ ನಾಯಕರೆಲ್ಲ ಮಾಡಿರೋದು, ರಾಷ್ಟ್ರೀಯ ನಾಯಕರು ಕೂತ್ಕೊಂಡು ಯೋಚನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ನೀವು ಪದೇ ಪದೇ ನೀವು ಬೀದಿಲಿ ನಿಂತ್ಕೊಂಡು ಅವ್ರ ವಿರುದ್ಧ ನೀವು ಮಾತಾಡುವಂಥದ್ದು ನಿಲ್ಲಿಸಬೇಕು. ಪ್ರತಾಪ್ ಸಿಂಹ ಅವರು ಇರ್ಬೋದು, ಮತ್ತು ಯತ್ನಾಳ್ ಅವರು ಇರ್ಬೋದು, ಇನ್ನು ಅವ್ರ ಜೊತೆಯಲ್ಲಿರ್ತಕ್ಕಂಥ ಅನೇಕರು, ಸಿದ್ದೇಶ್ವರ್ ಅವರು, ಇನ್ನು ಅನೇಕರು, ಅರವಿಂದ್ ಲಿಂಬಾವಳಿ ಅವರು ಎಲ್ಲ ಕೂತ್ಕೊಂಡೆಲ್ಲ ಎಲ್ಲ ಮೀಟಿಂಗ್ ಮಾಡಿದ್ದಾರೆ. ಆದರೆ ನಿಮಗೆಲ್ಲ ಎಲ್ರಿಗೂ ಕೂಡ ಗೌರವ ಇದೆ, ನಿಮ್ಮೆಲ್ಲರಿಗೂ ಕೂಡ ನಾನು ದಯವಿಟ್ಟು.